Yellapur ಪಟ್ಟಣದಲ್ಲಿರುವ ರಾಜ್ಯ ಕಾರ್ಮಿಕ ಸಚಿವ ಶಿವರಾಮ್ ಹೆಬ್ಬಾರರ ಮನೆಯಲ್ಲಿ ಶನಿವಾರ ಮುಂಜಾನೆಯಿಂದಲೇ ಸಂಭ್ರಮದ ವಾತಾವರಣ ಕಂಡುಬಂತು. ಸಚಿವ ಹೆಬ್ಬಾರರಿಗೆ ಅರವತ್ತೈದರ ಹುಟ್ಟುಹಬ್ಬವನ್ನ ಸರಳತೆಯಿಂದ ಆಚರಿಸಲಾಯಿತು. ತನ್ನ ಹುಟ್ಟುಹಬ್ಬಕ್ಕೆಂದು ಯಾವುದೇ ಆಡಂಬರ, ಅದ್ದೂರಿ ಬೇಡವೆಂದು ಸೂಚನೆ ನೀಡಿದ್ರು. ಅಭಿಮಾನಿಗಳು, ಕಾರ್ಯಕರ್ತರು ಸಾರ್ವಜನಿಕರ ಪ್ರೀತಿ ಅಭಿಮಾನಕ್ಕೆ ಕಟ್ಟುಬಿದ್ದು ಅವರ ಆದರ ಪ್ರೀತಿಗೆ ತಲೆಬಾಗಿ ಸಚಿವ ಶಿವರಾಮ್ ಹೆಬ್ಬಾರ್ ಮತ್ತು ಪತ್ನಿ ವನಜಾಕ್ಷಿ ಹೆಬ್ಬಾರ್ ಜೊತೆಯಾಗಿ ಕೇಕ್ ಕತ್ತರಿಸಿ ಹುಟ್ಟುಹಬ್ಬ ಆಚರಿಸಿಕೊಂಡ್ರು. ಸಚಿವ ಹೆಬ್ಬಾರ್ ಸದಾ ಜನಸಾಮಾನ್ಯರ ನಡುವೆ ಹೆಚ್ಚಿನ ಒಡನಾಟ ಇಟ್ಟುಕೊಂಡವರು. ಯಾರನ್ನೂ ಅಂತಸ್ತಿನಲ್ಲಿ ಅಳೆದವರಲ್ಲ. ಪ್ರೀತಿ ಅಭಿಮಾನಕ್ಕೆ ತಲೆಬಾಗಿ ಜನ್ಮದಿನ ಆಚರಿಸಿಕೊಂಡ್ರು. ಈ ಸಂದರ್ಭದಲ್ಲಿ ಜಿಲ್ಲೆಯ ರಾಜಕೀಯ ವಲಯದ ಪ್ರಮುಖರು, ಕಾರ್ಯಕರ್ತರು, ಅಧಿಕಾರಿಗಳು, ಸಂಘ ಸಂಸ್ಥೆಗಳು, ವಿವಿಧ ಸಮಾಜದ ಪ್ರಮುಖರು, ಅಭಿಮಾನಿ ಬಳಗದವರು, ಸಾರ್ವಜನಿಕರು ಸಚಿವರಿಗೆ ಜನ್ಮದಿನದ ಶುಭವನ್ನ ಕೋರಿದ್ರು. ಇತ್ತೀಚೆಗೆ ಬೆಂಗಳೂರಿನ ಗಾಂಧಿ ಭವನದಲ್ಲಿ ಸಂಯುಕ್ತ ಕಿಸಾನ್ ಮೋರ್ಚಾದ ಪ್ರಮುಖ ನಾಯಕರಾದ ರಾಕೇಶ್ ಸಿಂಗ್ ಟಿಕಾಯತ್ ಮತ್ತು ಯಧುವೀರ್ ಸಿಂಗ್ ಮುಂತಾದ ನಾಯಕರ ಮೇಲೆ ನಡೆಸಿದ ದಾಳಿಯನ್ನ ಕರ್ನಾಟಕ ಪ್ರಾಂತ ರೈತ ಸಂಘದ ಉತ್ತರ ಕನ್ನಡ ಜಿಲ್ಲಾ ಸಮಿತಿ ಖಂಡಿಸಿ ಮನವಿ ನೀಡಿದೆ. ದಾಳಿ ನಡೆಸಿದ ಆರೋಪಿಗಳಿಗೆ ಉಗ್ರ ಶಿಕ್ಷೆ ನೀಡಬೇಕೆಂದು ಆಗ್ರಹಿಸಿ ಕರ್ನಾಟಕ ಪ್ರಾಂತ ರೈತ ಸಂಘ ಉತ್ತರ ಕನ್ನಡ ಜಿಲ್ಲಾ ಸಮಿತಿಯ ವತಿಯಿಂದ ಅಂಕೋಲಾ ತಹಶೀಲ್ದಾರರ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾಧ್ಯಕ್ಷ ಶಾಂತಾರಾಮ್ ನಾಯಕ್ ಮಾತನಾಡಿ, ದಾಳಿ ನಡೆಸಿದ ಗೂಂಡಾಗಳನ್ನ ಕೂಡಲೇ ಬಂಧಿಸಬೇಕು ಮತ್ತು ಪ್ರಕರಣವನ್ನ ನಿಷ್ಪಕ್ಷಪಾತವಾಗಿ ತನಿಖೆಗೊಳಪಡಿಸಬೇಕು. ಅಲ್ಲದೆ ರಾಜ್ಯದ ರೈತರ ವಿರೋಧಿಯಾದ ಭೂ ಸುಧಾರಣಾ ತಿದ್ದುಪಡಿ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ತು, ಎಪಿಎಂಸಿ ತಿದ್ದುಪಡಿ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ತು ಮತ್ತು ಜಾನುವಾರು ಹತ್ಯೆ ನಿಷೇಧ ತಿದ್ದುಪಡಿ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ತು, ಕರ್ನಾಟಕ ಧಾರ್ಮಿಕ ಸ್ವಾತಂತ್ರ್ಯ ಸಂರಕ್ಷಣಾ ಸುಗ್ರೀವಾಜ್ಞೆ ಹಾಗೂ ರಾಷ್ಟ್ರೀಯ ಶಿಕ್ಷಣ ನೀತಿಗಳನ್ನು ವಾಪಸ್ ಪಡೆಯುವಂತೆ ಕರ್ನಾಟಕ ಪ್ರಾಂತ ರೈತ ಸಂಘ ಒತ್ತಾಯಿಸುತ್ತದೆ ಎಂದು ಮನವಿಯಲ್ಲಿ ತಿಳಿಸಲಾಗಿದೆ.
ಇಡೀ ರೈತಾಪಿ ವರ್ಗ ಈ ಒಂದು ಘಟನೆಯಿಂದ ತೀವ್ರವಾಗಿ ನೊಂದಿದೆ. ಯಾಕಂದ್ರೆ ಇಡೀ ದೇಶದ ರೈತ ಮುಖಂಡರಿಗೆ ಮಸಿ ಎರಚುವುದು ಅಂತಂದ್ರೆ ಇಡೀ ದೇಶದ ರೈತಾಪಿ ಜನರಿಗೆ ಇವತ್ತು ಮಸಿ ಎರಚಿದಂತ ಒಂದು ಘಟನೆ. ಈ ಘಟನೆಯನ್ನು ನಾವು ಬಲವಾಗಿ ಖಂಡಿಸ್ತೇವೆ. ಮತ್ತೆ ಮಸಿ ಎರಚಿದವರು ಮೋದಿ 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 ಅಂತ ಕೂಗಿ ಇವತ್ತು ಭಾರತ ದೇಶದ ಪ್ರಧಾನಮಂತ್ರಿಗಳು ಇದರಲ್ಲಿ ಶಾಮೀಲಾಗಿದ್ದಾರೆ ಅನ್ನುವಂತ ವಾತಾವರಣ ಇವತ್ತು ನಿರ್ಮಾಣ ಆಗಿದೆ. ಬಿಜೆಪಿ ಶಾಮೀಲಾಗಿದೆ ಅನ್ನುವಂತ ನಿರ್ಮಾಣ ಆಗಿದೆ. ಬಿಜೆಪಿ ಕಾರ್ಯಕರ್ತರಿದ್ರು ಅಂತ ಹೇಳುವಂತ ಪರಿಸ್ಥಿತಿ ಇವತ್ತು. ಕೇಂದ್ರ ಮತ್ತು ರಾಜ್ಯದಲ್ಲಿ ಎರಡೂ ಕಡೆ ಒಂದು ಸರ್ಕಾರ ನಡೆಸುವಂತವರು ಈ ರೀತಿ ದೈಹಿಕ ಹಲ್ಲೆಗೆ ಮತ್ತು ಅಖಿಲ ಭಾರತ ಮುಖಂಡರುಗಳಿಗೆ ಈ ರೀತಿ ಮಸಿ ಎರಚುವಂತ ಕೆಲಸವನ್ನು ಮಾಡಿರುವುದು ತೀವ್ರ ಆತಂಕಕಾರಿಯಾದಂತ ವಿಷಯ. ಹಾಗಾಗಿ ಈ ರೀತಿ ಒಂದು ಹದಿಮೂರು ತಿಂಗಳ ಕಾಲ ದೆಹಲಿಯಲ್ಲಿ ಒಂದು ರೈತ ಮೋರ್ಚಾ ದೆಹಲಿ ಹೊರಗಡೆ ಒಂದು ಧರಣಿ ನಡೆಸಿ ತಮ್ಮ ಬೇಡಿಕೆಗಳನ್ನ ಹಿಂತಕ್ಕಳೇ ನಾವು ಹಿಂದೆ ಹೋಗುವುದಿಲ್ಲ ಅಂತ ಹೇಳುವಂತ ಒಂದು ದೊಡ್ಡ ಹೋರಾಟ ಮಾಡಿದಾಗ ನಮ್ಮ ಪ್ರಧಾನಿಗಳೇ ಮಂಡಿಯೂರಿ ಅವರಿಗೆ ಅವ್ರ ಬೇಡಿಕೆಗಳನ್ನ ಈಡೇರಿಸಿ ಕೊಡಬೇಕಾಗಿದೆ. ಇಂಥ ಒಂದು ಚಳುವಳಿಯ ನಾಯಕರ ಮೇಲೆ ಇವತ್ತು ಬೆಂಗಳೂರಿನಲ್ಲಿ ಹಲ್ಲೆ ಮಾಡ್ತಾ ಇರುವಂತದ್ದು ನಮ್ಮ ರಾಜ್ಯದಲ್ಲಿ ಯಾವ ರೀತಿಯ ಕಾನೂನು ಪರಿಸ್ಥಿತಿ ಇವತ್ತು ಉಂಟಾಗಿದೆ, ಚಿಂತಾಜನಕವಾಗಿದೆ ಈ ಕಾನೂನು ಪರಿಸ್ಥಿತಿ ಅನ್ನೋದನ್ನ ಇವತ್ತು.
ಮನವಿಯನ್ನ ತಹಶೀಲ್ದಾರ್ ಉದಯ್ ಕುಂಬಾರ್ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಸಿಐಟಿಯು ಜಿಲ್ಲಾಧ್ಯಕ್ಷ ಶಾಂತಾರಾಮ್ ನಾಯಕ್, ತಾಲೂಕಾಧ್ಯಕ್ಷ ಗೌರೀಶ್ ನಾಯಕ್, ಕಾರ್ಯದರ್ಶಿ ಸಂತೋಷ್ ನಾಯ್ಕ್, ಸಂಚಾಲಕ ಎಚ್ಬಿ ನಾಯಕ್, ಸದಸ್ಯ ಉದಯ್ ನಾಯ್ಕ್, ನಾಗಪ್ಪ ನಾಯ್ಕ್, ಶೇಷು ನಾಯ್ಕ್, ಮಾದೇವ್ ಗೌಡ, ವೆಂಕಟರಮಣ್ ಗೌಡ, ಸದಸ್ಯರಾದ ರಾಜಗೋಪಾಲ್, ದೇವರಾಯ್ ನಾಯಕ್, ರಾಜೇಶ್ ನಾಯ್ಕ್, ಮೀನಾಕ್ಷಿ ಗೌಡ, ವಿಠಲ್ ಗೌಡ ಮುಂತಾದವರು ಇದ್ದರು. ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, I V D P, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact zero eight three eight two triple two triple two. Mobile number nine seven four zero eight zero nine two nine five. For visit G eight Suman Lakshmi Enclave near Nagamangala Hridayalaya, Kajubag, Karwar.